ಆಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. India versus Sri Lanka ಅಂದರೆ 2024ರಲ್ಲಿ ಇಂಡಿಯಾ ಮೊದಲನ ODI ಆಡ್ತಾ ಇದೆ. ಅದರಲ್ಲೂ ಇವತ್ತು ಒಂಥರ ಬೇಜಾರು ಹಿಡಿಸ್ಬಿಟ್ಟವ್ರೆ ಅಂತಲೇ ಹೇಳ್ಬೋದು. ಯಾಕಂದರೆ ಗೆದ್ದು ಒಂಥರ ಸೋತವ್ರೆ ಅಂತಲೇ ಹೇಳ್ಬೋದು ಇಂಡಿಯಾ. ಮಾತಾಡೋಣ, ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ channell Subscribe ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ Subscribe ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ದ. ಗೆಲ್ಲೋ ಮ್ಯಾಚು ಇಂಡಿಯಾ ಕೈಗೆ ಚೆಲ್ತು ಅಂತಂದರೆ ಒಂಥರ ಬೇಜಾರಾಗ್ತದೆ. ಯಾಕಂದರೆ ಗಂಭೀರ್ ಮೊದಲನೇ ಹೆಡ್ ಕೋಚ್ ಆಗಿ ಪ್ರಾರಂಭ match, after long time World Cup T20 ಗೆದ್ದಿರೋ ಟೀಮು ಮತ್ತೆ ಸರ್ವೈವ್ ಆಗಿ ಒಂದು ವರ್ಲ್ಡ್ ಕಪ್ನ ಶುಭಾರಂಭ ಸ್ಟಾರ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದು. ಬಟ್ ಇಲ್ಲಿ ಹೊಡಿತೆ ನೋಡೋ ಲೆತ್ತೆ ಹೆಂಗೆ ಅಂತಂದರೆ ಭಯಂಕರವಾಗಿ ಒಂದು ಕಡೆ ಶ್ರೀಲಂಕಾದವರು ಭರ್ಜರಿ ಬ್ಯಾಟಿಂಗ್ ಮಾಡಿ ಭರ್ಜರಿ ಬೌಲಿಂಗ್ ಮಾಡಿದ್ರೆ, ಇಂಡಿಯಾದವರು ಒಂಥರ ಲಾಸ್ಟ್ ಮಿನಿಟಲ್ಲಿ ಗೆಲ್ಲ ಮ್ಯಾಚ್ ಕೈ ಸೋತ್ಬಿಟ್ರು ಅಂತಲೇ ಹೇಳ್ಬೋದು. ಒಂದು ಕಡೆ 2024ರಲ್ಲಿ ಮೊದಲನೇ ODI match ಇದು ಒಂಥರ ಟೈ ಆಗಿದೆ, ಸೋತಿದೆ ಅಂದರೆ ಶಿವಮ್ ದುಬೆ ಔಟ್ ಆಗಿಲ್ಲ ಅಂದರೆ ಅದು ಆಲ್ರೆಡಿ ವಿನ್ ಆಗ್ಬಿಟ್ಟಿರೋದು ಮ್ಯಾಚು. ಶಿವಮ್ ದುಬೆದು ಯಾವಾಗ ಔಟ್ ಆಗಲಿ, ಬ್ಯಾಕ್ ಟು ಬ್ಯಾಕ್ ಬಂದವರೆಲ್ಲ ಇಕ್ಕಿದ್ರು ಬಗ್ನಿಗೆ ಊಟ ಸರಿಯಾಗಿ. ಅದೊಂಥರ ಗೆದ್ದುಬಿಟ್ಟು ಅಂದರೆ ಆಸೆ ಕೈಗೆ ತಗೊಂಬಂದು ಕೊಟ್ಬಿಟ್ಟು ವಾಪಸ್ ಕಿತ್ಕೊಂಡ್ರೆ ಹೆಂಗಿರುತ್ತೋ ಆ ಥರ ಆಯಿತು ಅಂತಲೇ ಹೇಳ್ಬೋದು ಮ್ಯಾಚು. ಒಂದು ಕಡೆ ಶ್ರೀಲಂಕಾ ಬ್ಯಾಟಿಂಗ್ ಲೈನ್ ಅಪ್ ನೋಡ್ರೆ ಬೆಂಕಿ ಥರ, ಒಂದು ಹಳೇ ಶ್ರೀಲಂಕಾನ ನೋಡಿದ ಥರನೇ ಆಯ್ತು ಇವತ್ತು ಅವ್ರ ಮ್ಯಾಚು. ಮತ್ತು ಬೌಲಿಂಗು ಬ್ಯಾಟಿಂಗ್ ಎರಡೂ ಲೈನ್ ಅಪ್ ನೋಡಿ. ಒಂದು ಕಡೆ ನಮ್ಮ ಇಂಡಿಯಾ ಬ್ಯಾಟಿಂಗ್, ನಮ್ಮ ರೋಹಿತ್ ಶರ್ಮಾ ಅಲ್ಟಿಮೇಟ್ ಗುರು, ಫಿಯರ್ಲೆಸ್ ಕ್ರಿಕೆಟರ್ ಅವರು ಒಂಥರ. ಅವ್ರು already press meet before ODI match ಶುರು ಆಗೋದಕ್ಕೂ ಮುಂಚೆ ನಾನು ಇನ್ನೂ ಇದನ್ನೆಲ್ಲ ODI ಅಂತ ಏನು ಕನ್ಸಿಡರೇ ಮಾಡಲ್ಲ, T20 ಅಂತಲೇ ಕನ್ಸಿಡರ್ ಮಾಡ್ತೀನಿ, ಹಂಗೆ ಆಡ್ತೀನಿ ಅಂತ ಹೇಳಿ ಅದೇ ಥರ ಆಡಿದ್ದಾರೆ ಇವತ್ತು. 58 ರನ್, ಲೀಡರ್ 47, 7 4 3 6. 15 ಇಯರ್ ಆಗಿದ್ರು ಗುರು ಮನುಷ್ಯ ತಾಡಿಯೋದೇ ಇಲ್ಲ, ಅವನ ಅಜ್ಜಿ ರುಬ್ಬಿ ಬಿಸಾಕ್ತಾರೆ 4 6, ತಾವು ತಲೆನೇ ಕೆಡಿಸ್ಕೊಳ್ಳಲ್ಲ. ಒಂದು ಏನೋ ನನಗೆ 150 ಎಲ್ಲ ನನಗೆ ಮ್ಯಾಟ್ರೇ ಆಗಲ್ಲ, ಫೈನಲ್ ನಾನು ಆಡಬೇಕು ಅಂತ ಆಡ್ತಾ ಇದ್ದಾರೆ ರೋಹಿತ್ ಶರ್ಮಾ. ಒಂದು ಬೆಸ್ಟ್ ಪರ್ಫಾರ್ಮ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಮ್ಮ ಇಂಡಿಯಾ ಕಡೆಯಿಂದ ಬಂದವರು ಒಬ್ಬರು ಪರ್ಫಾರ್ಮ್ ಮಾಡೋಕ್ಕಾಗದೇ ಇರಲ್ಲ ಗುರು. ಒಂದು ಕಡೆ ಶಿವಮ್ ದುಬೆ ಆಸೆ ತೋರಿಸಿದ್ರು, ಗೆಲುವಿನ ಆಸೆ ತೋರಿಸಿದ್ರು, ಬಟ್ ಕೊನೆಗೂ ಇಕ್ಕಿದ್ರು ಕೈ ಸರಿಯಾಗಿ ಬಗ್ನಿಗೆ ಊಟ ಸಮೇತ. ಅರ್ಷದೀಪ್ ಸಿಂಗ್ ಏನು ಗುರು ನೀನು ಇನ್ನೂ ತುಂಬ ಓವರ್ಸ್ ಇದ್ದು ಲಾಸ್ಟ್ ವಿಕೆಟ್ ಒಂದು ಸಿಂಗಲ್ ತಗೊಂಡಿದ್ರೆ ಮುಗಿದೋಗಿರೋದು. ಆ ಶಾಟ್ ಅನವಶ್ಯಕತವಾಗಿತ್ತು, ಸುಮ್ಮನೆ ಆ ಶಾಟ್ ಟ್ರೈ ಮಾಡೋಕೆ ಹೋಗಿ ಔಟಾಗಿ ಇದು ನನಗೂ ತಿನ್ನಲಿಲ್ಲ ನಿನಗೂ ತಿನ್ನಲಿಲ್ಲ, ನನಗೆ ಶ್ರೀಲಂಕಾನೂ ಗೆಲ್ಲಿಲ್ಲ ನಾವು ಗೆಲ್ಲಿಲ್ಲ, ಸೆಂಟ್ರಲ್ ಮ್ಯಾಚ್ ಟೈ ಆಗ್ಬಿಡ್ತು ಅಂತಲೇ ಹೇಳ್ಬೋದು. ಒಂದು ಕಡೆ ಶ್ರೀಲಂಕಾ ಬ್ಯಾಟಿಂಗು ನಿಸಾನ್ಕ ಸೂಪರ್ ಆಗಿ ಆಡಿದ್ದಾರೆ, ದುನಿತ್ ಅವರು ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಇನ್ನು ಬೌಲಿಂಗು ಸೂಪರಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಶ್ರೀಲಂಕಾದವರು ಸಖತ್ ಇಂಪ್ಯಾಕ್ಟ್ ಮಾಡಿದ್ದಾರೆ. ನಮ್ಮ ಇಂಡಿಯಾ ಕಡೆನೂ ಬೌಲಿಂಗ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅಕ್ಷರ್ ಪಟೇಲ್ 2, ಹರ್ಷದೀಪ್ 2, ಕುಲ್ದೀಪ್ 1, ಸಿರಾಜ್ 1, ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಬಟ್ ಲಾಸ್ಟ್ ಮಿನಿಟಲ್ಲಿ ಸೋತಿರೋದ್ರಿಂದ ಅದೊಂದು ಬೇಜಾರಷ್ಟೇ. ಸೊ ಏನು ಮಾಡೋಕ್ಕಾಗಲ್ಲ, ಇವತ್ತು ಮೊದಲನೇ ಮ್ಯಾಚ್ ಟೈ ಆಗಿದೆ 2024ರದ್ದು, ಏನು ಮಾಡೋಕ್ಕಾಗಲ್ಲ. ಒಂದು ಕಡೆ ಕೊಹ್ಲಿ ಪರ್ಫಾರ್ಮೆನ್ಸ್ ಇಲ್ಲ, ಗಿಲ್ ಪರ್ಫಾರ್ಮೆನ್ಸ್ ಇಲ್ಲ, ಶ್ರೇಯಸ್ ಅಯ್ಯರ್ ಕಮ್ ಬ್ಯಾಕ್ ಮಾಡಿದ್ರು, ಅವ್ರದ್ದು ಒಂದು ಸ್ವಲ್ಪ ಲೋವರ್ ಪರ್ಫಾರ್ಮೆನ್ಸು, ಏನು ಮಾಡೋಕ್ಕಾಗಲ್ಲ. ಮೊದಲ ಮ್ಯಾಚ್ ಟೈ ಆಗಿದೆ, hopefully next match come back ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.